ನಮಸ್ಕಾರ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ, ಹೇಳಿ ಸರ್.
ಸರ್, ನಮಸ್ತೆ.
ಹಾಂ, ನಮಸ್ತೆ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನು ಗಾಡಿ ಕಳ್ಸ್ಕೊಡಿದ್ರಿ ಸೇಲ್ಗಿದೆ ಅಂತ. ವೈಟ್ ಕಲರು, ಮಾಡೆಲ್ ಏನೈತ್ರಿ ಸರ್ ಇದು?
ಇದು ಎರಡು ಸಾವಿರ ಹದಿಮೂರು ಐತೆ ಸರ್.
ಎರಡು ಸಾವಿರದ ಹದಿಮೂರು ಮಾಡಲ್ ಐತ್ರಿ?
ಹಾಂ.
ಓಕೆ, ಓನರ್ ಎಷ್ಟಾಗಿದ್ರೆ ತಾವು ಗಾಡಿಗೆ?
ತರ್ಡ್ ಓನರ್ ಐತ್ರಿ.
ಗಾಡಿ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ ರೀ.
ಹಾಂ, ತೊಗೊಳೋರು ರೀ ನಾಲ್ಕನೇ ಓನರ್.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ತೊಂಬತ್ತು ಸಾವಿರ ಆಗೈತೆ ಸರ್.
ಸರ್, ತೊಂಬತ್ತು ಸಾವಿರ ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಗಾಡಿ ಇಟ್ರೇನು ರೀ?
ಹಾಂ, ಜನ್ನಿಂಗ್ ರನ್ನಿಂಗನೇ ಐತೆ ಸರ. ಅದು ಜಾದ ಯೂಸ್ ಮಾಡಿಲ್ಲ ಸರ್ ನಾವು, ಹಂಗೆ ಇಟ್ಟೇ ಇಟ್ಬಿಟ್ಟೇವೆ ರೀ. ಈಗ ರನ್ನಿಂಗ್ ಮಾಡತ್ತೇವೆ ಸರ್.
ಹೌದ್ರಾ?
ಹ್ಞೂ.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು, ಬ್ಯಾಕ್ ಸೈಡದು, ಸ್ಟೀಪ್ನಿ ಎದು ಟೈರು?
ನಾ ಐದು ಟೈರ್ ಚಲೋ ಅದಾವೆ ಸರ. ಡೆಂಟ್ ಗಿಂಟ್ ಏನಿಲ್ಲ ಸರ್, ಒರಿಜಿನಲ್ ಬಾಡಿ ಐತ್ರಿ ಸರ್.
ಓಕೆ, ಐದು ಟೈರ್ ಚಲೋ ಅಂದ್ರಲ್ಲ ರೀ, ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ?
ಒಂದು ಎಪ್ಪತ್ತೈದು ಪರ್ಸೆಂಟ್ ಐತೆ ಸರ.
ಹೌದ್ರಾ?
ಹಾಂ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪೆಲ್ಲ ಯಾವ ಥರ ಇಟ್ಟಿದ್ದೀರಾ?
Engine sir, M P F I engine ರೀ, ಏಟ್ ಸೆಟ್ ರೀ, ಇಂಜನ್ ಗುಡ್ ಕಂಡೀಷನ್ ಐತೆ ಸರ.
ಹ್ಞೂ, ಸಿವಿಲ್ ಇಂಜನ್ ಐತ್ರಿ, ಇನ್ನೂವರೆಗೂ ಕೆಲಸ ತೊಗೊಂಡಿಲ್ಲ?
ಸೋಲ್ಡ್ ಇಂಜನ್ ಐತೆ ಸರ.
Okay, seven plus one eight seater vehicle ಐತ್ರಿ ಇದು?
ಹಾಂ, ಏಟ್ ಸೆಟ್ರ್ ಐತೆ ಸರ, ಪ್ಯೂರ್ ಪೆಟ್ರೋಲ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಐತೇನು ರೀ ನಿಮ್ಮ ಗಾಡಿ ಮೇಲೆ?
ಈ ಥರ ಏನೂ ಇಲ್ಲ ಸರ.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಎಲ್ಲ ಕ್ಲಿಯರ್ ಐತೆ ಸರ.
ಓಕೆ, ಪ್ಯೂರ್ ಪೆಟ್ರೋಲ್ ಮಾತ್ರನಾ ಏನು ಎಲ್ ಪಿ ಜಿ ಈ ಥರ ಏನು ಹಾಕ್ಸಿದ್ರಾ?
ಹ್ಞೂ, ಪ್ಯೂರ್ ಪೆಟ್ರೋಲ್ ಐತೆ ಸರ.
ಏನು ಬರ್ತೈತೆ ರೀ ನಿಮ್ಮ ಕೈಯಾಗ ಮೈಲೇಜು?
ಹದಿನೇಳು ಹದಿನೆಂಟು ಬರುತ್ತೆ ಸರ.
ಹದಿನೇಳು ಪ್ಲಸ್ ತನಕ ಬರ್ತೈತೆ ರೀ?
ಹಾಂ ರೀ.
ಓಕೆ, ಅಬ್ಬಬ್ಬ ಅಂದ್ರೆ ಮಾಮೂಲಿ ಒಂದು ಹದಿನೈದರಿಂದ ಹದಿನಾರು ತನಕ ಬರುತ್ತೆ ಓಮಿನಿ ವ್ಯಾನು.
ಹಾಂ, ಬರ್ತಾವೆ ರೀ.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೇನು ರೀ?
ಏನಿಲ್ಲ ಸರ್, ಕಂಪ್ನಿದೇ ಐತಿ.
ಬಂಪರ್ ಆಗಿರ್ಬೋದು, ಕ್ಯಾರಿಯರು ಈ ಥರ?
ಏನೇನೂ ಇಲ್ಲ ಸರ್.
ಹೌದ್ರಾ? ಓಕೆ, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಇಟ್ ಇಟ್ಟಿರಿ ಸರ್?
ಟೇಪ್ ಐತ್ರಿ ಸರ, ಕುಷನ್ ಕೆಲಸ ಮಾಡ್ಸಿದ್ದೀವಿ ಸರ.
ಕುಷನ್ ಕೇಸಸ್ ಎಲ್ಲ ಮಾಡಿಸಿರಿ?
ಹ್ಞೂ ಸರ್.
ಸೀಟ್ ಕವರ್ ಆಗಿರ್ಬೋದು, ಕೆಳಗಡೆ ಮ್ಯಾಟ್ ಆಗಿರ್ಬೋದು, ಎಲ್ಲ ಕರೆಕ್ಟ್ ಐತಲ್ಲ ರೀ?
ಎಲ್ಲ ಕರೆಕ್ಟ್ ಐತೆ ಸರ್.
ಹ್ಞೂ ನಿಮ್ಮ ಗಾಡಿ ತೊಗೊಂಡ್ರಿಗೆ ಏನೂ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ. ತಮ್ಮ ಬಿಸ್ನೆಸ್ ಪರ್ಪಸಿಗೆ ಆಗಿರ್ಬೋದು ಮತ್ತು ಸ್ಕೂಲ್ ವ್ಯಾನಿಗೆ ಅಟ್ಯಾಚ್ಮೆಂಟ್ ಆಗಿರ್ಬೋದು, ಈ ಥರ ಬೇಕಾದವರು ಓಡಿಸ್ಕೋಬೋದು.
ಹಾಂ, ಓಡಿಸ್ಬೋದು ಸರ್.
ಏನೋ ಒಂದು ರೂಪಾಯಿ ಕೆಲಸ ಇಲ್ಲಾರ್ದೆ.
ಏನಿಲ್ಲ ಸರ್.
ಹಾಂ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಇನ್ಶೂರೆನ್ಸ್ ಇನ್ನೂ ಎಂಟು ತಿಂಗ್ಳು ಐತೆ ಸರ.
ಹ್ಞೂ.
ಮತ್ತು ಇನ್ನೂ ಎಫ್ ಸಿ ಇನ್ನೂ ನಾಲ್ಕು ಐದು ವರ್ಷ ಐತೆ ಸರ.
ಹೌದ್ರಾ?
ಹಾಂ ಸರ್.
ಓಕೆ, ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ನಾವು ಎರಡು ಇಪ್ಪತ್ತು ಹೇಳತ್ತೀವಿ ರೀ, ಒಂದು ಎರಡರ ಮಟ್ಟ ಫೈನಲ್ ಸರ್.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿಮೂರು ಮಾಡಲು, ತಾವು ಆಲ್ರೆಡಿ ತರ್ಡ್ ಓನರ್ ಆಗಿದ್ದರೆ ಗಾಡಿ ತೊಗೊಳೋರು ನಾಲ್ಕು ನೂರು ಆಗ್ತಾರೆ ರೀ.
ಹ್ಞೂ ಸರ್.
ಎರಡು ಲಕ್ಷದ ಇಪ್ಪತ್ತು ಸಾವಿರ ರೇಟ್ ಆಗುತ್ತೆ. ನಮ್ಮ ಕಡೆಯಿಂದ ಬಂದವ್ರಿಗೆ ರೌಂಡ್ ಫಿಗರು ಎರಡು ಲಕ್ಷ ಗಾಡಿ ಕೊಡ್ತೀರಾ?
ಹಾಂ ಸರ್.
ಓಕೆ, ಇದನ್ನು ಫೈನಲ್ ರೇಟ್ ಆಗುತ್ತೆ ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು?
ಹ್ಞೂ, ಇನ್ನೊಂದು ಐದು ಸಾವಿರ ರೂಪಾಯಿ ಕಡಿಮೆ ಆಕತ್ ಸರ್, ಅಷ್ಟ್ರ ಮ್ಯಾಗ ಆಗಲ್ಲ sir.
Okay, last ಫೈನಲ್ ರೇಟ್ ಕೊಡೋದೇ ಒಂದು ಲಕ್ಷದ ತೊಂಬತ್ತೈದು ಸಾವಿರ ಗಾಡಿ ಕೊಡ್ತೀರಾ?
ಹ್ಞೂ. ಹಾಂ ಸರ್.
ಗಾಡಿ ಇರುವಂಥ ಲೊಕೇಶನ್ ರೀ?
ಬೆಳಗಾವಿ ಸರ್.
ಬೆಳಗಾವಿ ಟೌನ ಏನು ಅಕ್ಕಪಕ್ಕ ಯಾವುದಾದ್ರು ತಾಲೂಕು ಐತೆ?
ಇಲ್ಲ ರೀ, ಅಲ್ಲೇ ಬೆಳಗಾವಿ ಬೆಳಗಾವಿನ ಸರ್.
ಹೌದ್ರಾ?
ಹ್ಞೂ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ಸರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ sir.
Okay sir.
Okay, thank you sir.